ಹಬ್ಬ ಅಂತೂ ಕಾರಲ್ಲಿ ಕೂತ್ವಿ, ಇನ್ನು ಇವಳು ಎಷ್ಟೊತ್ತು ಬರ್ತಾಳೋ ಏನೋ ಛೆ.
ಅಯ್ಯೋ, ಇನ್ನೆಷ್ಟು ದೂರ ಇದಪ್ಪ, ಇನ್ನು ಇವಳು ಎಷ್ಟೊತ್ತು ಬರ್ತಾಳಪ್ಪ ದೇವ. ಮ್ಯಾಮ್, ಎಲ್ಲಿಗೆ ಹೋಗ್ಬೇಕು? ಅಯ್ಯೋ, ಅದು ನನ್ನ ಫ್ರೆಂಡ್ ಬರ್ತಾಳೆ ಸರ್, ಅಲ್ಲಿ ಹೇಳ್ತೀನಿ ನಾನು. ಹೌದಾ ಸರ್? ಅನ್ಬೇಡಿ, ಆಕಾಶ್ ಅನ್ನಿ. ಆಕಾಶ್ ಅವರೇ, ಭಯಂಕರ ಸ್ಪೀಡ್ ಇದ್ದೀರಾ ಮಾರೆ ನೀವು. ಸ್ಪೀಡ್ ಇಲ್ಲದೆ ಮಂಗಳೂರಮ್ಮ. <laughs> ಸರಿ ಮೇಡಮ್, ಸರಿ. ನಿದ್ದೆ ಬರ್ತುಂಟಪ್ಪ, ದೂರ ಬೇರೆ ಹೋಗೋಕ್ಕಿದೆ, ಬಾಡಿಗೆ ಸಿಕ್ಕಿದೆ, ಒಳ್ಳೇದು. ಏನು ಮಾಡಲಿ, ಏನು ಮಾಡಲಿ? ಏನಾದ್ರು ಅಂದ ಆಕಾಶ್? ಇಲ್ಲ ಮೇಡಮ್, ಇಲ್ಲ. ನಿಮ್ಮನ್ನ ಆಕಾಶ್ ಅಂತ ಹೇಳಿ ಕೇಳಿದ್ರಿ, ನೀವು ನೋಡಿದ್ರೆ ಮೇಡಮ್ ಅಂತಿದ್ರಲ್ಲ, ಸಿಸ್ಟರ್ ಅನ್ನಿ. ಇಲ್ಲ ಸಿಸ್, ಏನಿಲ್ಲ.
ಈ ಅಕ್ಕಂದೊಂದು ಯಾವಾಗಲೂ ಮುಗಿಲಿಕ್ಕಿಲ್ಲ. ನನ್ನ ಫ್ರೆಂಡ್ ಯಾವಾಗ ಬರ್ತಾಳೋ ಏನೋ.
ಓ, ತಮ್ಮ ಏನೋ ಯೋಚನೆ ಮಾಡ್ತಿದ್ದಾನೆ. ಗೊತ್ತು ಗೊತ್ತು, ನೀನು ಅದನ್ನೇ ಯೋಚನೆ ಮಾಡ್ತಿದ್ದಾನೆ ಮಂಗ. ಏನಾಯ್ತು ಮೇಡಮ್? ಏನಿಲ್ಲ ಆಕಾಶ್ ಅವರೇ, ಊಟ ಆಯ್ತು ನಿಮ್ಮದು? ಅಯ್ಯೋ, 11 ಗಂಟೆಗೆ ಯಾರು ಊಟ ಮಾಡ್ತಾರೆ ಮೇಡಮ್? <laughs> ಅದು ಸರಿನೇ.
ಅಕ್ಕ, ಫೋನ್ ಮಾಡಕ್ಕೊಮ್ಮೆ.
ಅಯ್ಯೋ, ಅವ್ಳು ನಿಲ್ತಾನೆ ಅಂದಲ್ವಾ, ಇನ್ನೆಂತ?
ಹಾಗಲ್ಲ, ಎಲ್ಲಾದ್ರೂ ಅವಳು ಬರಲಿಲ್ಲ ಅಂದ್ರೆ ರೋಡ್ ಸೈಡು ಹಾರ್ನ್ ಹಾಕಿದ್ದು ಬರೋದು ಲೇಟ್ ಆದರೆ?
ನಾವು ಹೋಗ್ತಿರೋದು ಅವಳ ಮನೆಗೆ, ನೀ ನಮ್ಮ ಮನೆಗೆ ಅವಳು ಬರ್ತಿಲ್ಲ.
ಅದು ಹೌದು, ಆದರೂ ಕೂಡ.
ಕಾಯಿ ಕಾಯಿ ಬರ್ತಾಳೆ.
ಕಾಯಿ ಕಾಯಾಗೋ ಹಣ್ಣಾಗ್ಬೋದು.
ಓ ದೇವ. ಹಲೋ, ಎಲ್ಲಿದ್ದೀ? ಹೌದಾ? ಅಯ್ಯೋ, ನಾವು ಹೊರಟಿದ್ವಿ ಕಣೆ ಕಾರಲ್ಲಿ. ಹಾಂ, ಕಾರಲ್ಲಿ. ಯಾಕೆ, ಏನಾಯ್ತು? ಆಟೋನಾ? ಅಯ್ಯಪ್ಪ ಬೇಡಪ್ಪ, ಕಾರಲ್ಲಿ ಹೋಗೋಣ. ಅಲ್ಲಿ ಕಾರ್ ಹೋಗಲ್ವಾ? ಹೋಗುತ್ತಲ್ಲ, ಮತ್ತೇನು, ಕಾರಲ್ಲಿ ಹೋಗೋಣ. ಸರಿಯಾ, ಸರಿ ಸರಿ, ಓಕೆ ಓಕೆ. ಹಾಂ ಹಾಂ ಹಾಂ, ಹೌದು, ಹಾಂ, ಸರಿ ಸರಿ ಸರಿ, ಆಯ್ತು ಆಯ್ತು ಆಯ್ತು.
ಎಂತ ಅಂತಕ್ಕ, ಎಂತ ಅಂತಕ್ಕ?
ಅಯ್ಯೋ, ಮಾತಾಡ್ತಿರೋದು ಕಣ್ಣು ಕಾಣಿಸ್ತಿಲ್ಲ ನಿನಗೆ, ನೋಡು. ಏನಾಯ್ತು ಮೇಡಮ್? ಸರಿ, ಏನಾಯ್ತು ಸಿಸ್ಟರ್? ಏನಿಲ್ಲ ಆಕಾಶ್ ಅವರೇ.
ಈ ಅಕ್ಕ ಒಂದು ನನಗೊಂದು ಕರೆಕ್ಟಾಗಿ ಇನ್ಫಾರ್ಮೇಶನ್ ಕೊಡಲ್ಲ.
ಹೌದಾ? ಹಾಂ, ಸರಿ ಸರಿ, ಬೇಗ ಬಾರೆ ಮಾರೈತಿ, ಒಮ್ಮೆ ಬೇಗ ತಲುಪೋಣ. ಹಾಂ, ಮಳೆ ಬರೋ ಥರ ಇದೆ. ಹಾಂ, ಮೋಡ ಆಗಿದೆ. ಹಾಂ ಹೌದು, ಮತ್ತೆ ಪಿಜಿಲಿ ಬರ್ತಿದ್ಯಾ ಮಳೆ? ಇಲ್ಲ ಅಲ್ವಾ? ಹಾಂ, ಸರಿ ಸರಿ, ಓಕೆ ಓಕೆ ಓಕೆ.
ಏನಾಯ್ತಕ್ಕ?
ಸ್ವಲ್ಪ ತಾಳ್ಮೆ ಮಾರಾಯ. ಸಾವು ಎಷ್ಟೊತ್ತು ನೋಡು, ಏನಾಯ್ತಕ್ಕ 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 ಅಂತ. ನಾನು ಮಲಗ್ತೇನೆ ಸ್ವಲ್ಪ.
ಈ ಅಕ್ಕ ಒಂದು ಇಷ್ಟು ಹೆಲ್ಪ್ ಮಾಡೋಕ್ಕೂ ಆಗಲ್ಲ, ಸುಮ್ಮನಿಲ್ಲಂದು. ಡ್ಯಾಡಿಗೆ ಮಮ್ಮಿಗೆ ಹೇಳಬೇಕು ಇವಳಿಗೆ.
ಸುಮ್ಮನೆ ನಂಗೆ ಕೇಳಿಸ್ತಿದೆ ಎಲ್ಲನೂ.
ಹೌದೌದು, ನಿಂಗೆಲ್ಲ ಕೇಳಿಸ್ತಿದೆ. ಅಲ್ಲ ಅಂದರೆ.
ನಾನು ಮಲಗ್ತೀನಿ, ಸ್ವಲ್ಪ ನಿದ್ದೆ ಮಾಡ್ತೇನೆ. ನಾನು ದಮ್ಮ ನಿದ್ದೆ ಮಾಡಿಕೆ ಬಿಡಿ, ರೆಸ್ಟ್ ಇಲ್ಲ ನನಗೆ. ಅಲ್ಲಿ ಇನ್ನು ಹೋಗಿ ಇಲ್ಲಿ ತಲುಪುವಾಗ ಲೇಟ್ ಆಗ್ತದೆ. ಹೌದಾ ಮೇಡಮ್? ಎಷ್ಟು ದೂರ ಇದೆ ಮೇಡಮ್? ಒಂದು 80 ಕಿಲೋಮೀಟರ್ ಇದೆಯಾ ಅಂತ. ಆಮಾ ಮೇಡಮ್, 3,500 ಆಗುತ್ತೆ. ಓ, ಕೊಡೋಣ ಸರ್. ಅಲ್ಲ, ಹೇಳಿದ್ದು ಮಾತಿಗೆ ಹೇಳಿದಷ್ಟೇ. ನಾನು ಸಹ ಮಾತಿಗೆ ಹೇಳಿದೆ. ಯಪ್ಪ, ಈ ಮೇಡಮ್ ಜೊತೆ ಮಾತಾಡೋಕ್ಕಾಗಲ್ಲಪ್ಪ. ಮಾತಾಡಿ ನಂಗೆ ಸಿಗ್ಬೋದು ಎರಡು. ಮೊದಲೇ ಗರಂ ಆಗಿದ್ದಾರೆ. ಸುಮ್ಮನೆ ಹೋಗಿ ಸುಮ್ಮನೆ ಬರ್ತೀನಿ. ಸಾವಿಲ್ಲ, ಯಾರು ನನ್ನ ಮಲಗಲಿಕ್ಕೆ ಬಿಡುದಿಲ್ಲ. ಸುಮ್ಮನೆ ಮಲ್ಕೋತೀನಿ, ಯಾರು ನನ್ನ ಡಿಸ್ಟರ್ಬ್ ಮಾಡ್ಬಿಡಿ.
ಶ್ಯೆ, ಈ ಅಕ್ಕ ಒಂದು ಯಾವಾಗ ನೋಡಿ ನಿದ್ದೆ ನಿದ್ದೆ ಅಂತ ಸಾಯ್ತಾಳೆ. ಅಯ್ಯೋ, ಇವಳು ಎಷ್ಟೊತ್ತು ಬರ್ತಾಳೋ ಏನೋ. ಅಯ್ಯೋ ಛೆ. ಅಣ್ಣ, ಸ್ವಲ್ಪ ಮುಂದೆ ಇದೆಯಲ್ಲ ಅಲ್ಲಿ ಪಂಪು ಇಲ್ಲ, ಅಲ್ಲಿ ನಿಲ್ಲಿಸಿ ಆಯ್ತಾ?
ಯಾಕೆ ಸರ್?
ನನ್ನ ಫ್ರೆಂಡ್ ಬರಕಿದ್ದಾಳೆ ಸರ್.
ಹೌದಾ, ಸರಿ ಸರಿ ಸರ್.
ಹ್ಞೂ.
ಹಲೋ, ಹಾಂ ಹೇಳು. ಹಾಂ, ನಿದ್ದೆ ಮಾಡಿದ್ದೆ ಮಾಡಿದ್ದೆ, ನಿದ್ದೆ ಮಾಡ್ಲಿಕ್ಕೂ ಬಿಡ್ತೀರಾ ನೀನು? ಹ್ಞೂ, ಮತ್ತೆ ನಿದ್ದೆ ಮಾಡಿದ್ದೆ. ಹ್ಞೂ ಹೌದು. ಅಯ್ಯೋ, ಬೇಗ.
ಇವಳೇನೋ?
ಹಾಂ ಸರಿ ಸರಿ ಆಯಿತು. ಹ್ಞೂ ಓಕೆ ಓಕೆ. ಹಾಂ ಸರಿ.
ಛೇ, ಅಕ್ಕಂದ್ರೆ ಮಾತ್ರ ಭಯ ಆಗುತ್ತೆ.
ಬೇಗ ಬಾ ಮಾರೈತಿ, ಕಾಯ್ಕೊಂಡಿರ್ಬೇಕು ನಿಂಗೆ ಯಾವಾಗ ನೋಡಿದ್ರು. ಬೇಗ ಬಾ, ನಿಮ್ಮನೆಗೆ ಹೋಗ್ತಿರೋದು ಲೇಟ್ ಆಗ್ತಿದೆ.
ಅಬ್ಬಾ, ಬಂದ್ಲೇನು.
ಅಪ್ಪ ಎಷ್ಟು ದೂರ ಇದೆ ರಾಮ, ನಾನು ಇನ್ನು ಡ್ರೈವ್ ಮಾಡ್ಕೊಂಡು ಎಷ್ಟು ದೂರ ಹೋಗಬೇಕು? ಹೌದಾ, ಸರಿ ಸರಿ ಸರಿ, ಓಕೆ ಓಕೆ. ಹಾಂ ಸರಿ ಸರಿ, ಬೇಗ ಬಾ. ಓಕೆ ಓಕೆ, ಹಾಂ ಸರಿ ಸರಿ ಓಕೆ.
ಛೇ, ಎಂತ ಅಂತ ಕೇಳಿ ಅಕ್ಕ ಬೈಬೋದೇನು ಹೇಳಿದ್ರು ಹೊಡೆದ್ರೆ ನನಗೆ ಸುಮ್ಮನೆ ಸಿಟ್ಟಲ್ಲಿ.
ಎಂತ ಸೀತಿದ್ಯಾ ಜೋರು ಜೋರು, ಶೀತ ಆಗಿದ್ಯಾ? ಹೇಳಿದೆ ನಾನು ಮಳೆಯಲ್ಲಿ ಚಂಡಿ ಆಗ್ಬೇಡ ಅಂತ. ಈಗ ಚಂಡಿ ಆಗಿದ್ದೆ, ಖುಷಿಯಲ್ಲಿ ಚಂಡಿ ಆಗಿ ಈಗ ಶೀತ. ಇನ್ನು ನನಗೆ ಬರದಿದ್ರೆ ಸಾಕು.
ಏನಕ್ಕ ಸೀನ್ಲು ಬಾರ್ದ?
ಒಂಟಿ ಸೀನು, ಇನ್ನೊಂದು ಸೀನು, ಇನ್ನೊಂದು ಸೀನು.
ಇನ್ನೊಂದು ಹೇಗೆ ಸೀನ್ಲಿ?
ಸೀನ್ ಬೇಕಾದ್ರೆ ಸೀನ್ ಬೇಕು, ಒಂಟಿ ಸೀನ್ ಸೀನ್ ಬಾರ್ದು. ಎಲ್ಲಿಗಾದ್ರೂ ಹೋಗು, ಇಲ್ಲದ್ರೆ ನಾವು ರಿಟರ್ನ್ ಹೋಗುವ.
ಬೇಡ ಬೇಡ, ರಿಟರ್ನ್ ಹೋಗೋದು ಬೇಡ, ರಿಟರ್ನ್ ಹೋಗೋದು ಬೇಡ. ಏನ್ ಮಾಡ್ಲಪ್ಪ, ಏನ್ ಮಾಡ್ಲಪ್ಪ, ಏನ್ ಮಾಡ್ಲಪ್ಪ? ಮೂಗಿಗೆ ಕಡ್ಡಿ ಹಾಕ್ತೇನೆ. ಅಶಿ!
ಹಬ್ಬ.
ಅಮ್ಮ, ನೆಮ್ಮದಿ ಆಯ್ತು ಈಗ.
ನಿನ್ನ ನೆಮ್ಮದಿ ನನ್ನ ನೆಮ್ಮದಿ ಆಯ್ತು. ಒಂಟಿ ಸೀನ್ ಎಷ್ಟು ಅಪಶಕುನ ಗೊತ್ತಾ ನಿಂಗೆ?
ಸಾರಿ, ಏನಕ್ಕ ನೀನು ಒಳ್ಳೆ ಹಳೆ ಕಾಲದ ಮುದುಕಿ ಥರ.
ಹಳೆ ಕಾಲ ಮುದ್ಕೆ ಅನ್ಬೇಡ ನನ್ನ.
ಸಾರಿ ಸಾರಿ.
ಯಪ್ಪ, ಈ ಅಕ್ಕ ತಮ್ಮನ್ ಎಂತ ಜಗಳ ದೇವಾ, ನಂಗೆ ನೋಡಕ್ಕಾಗ್ತಿಲ್ಲಪ್ಪ. ಇಲ್ಲೇ ಹೀಗ ಆಡ್ತಾರೆ, ಇನ್ನು ಮನೇಲಿ ಇನ್ನೆಷ್ಟು ಜಗಳ ಆಡ್ತಾರೆ ಏನೋ. ಏನಾದ್ರು ಹೇಳಿದ್ರ ಆಕಾಶ್? ಇಲ್ಲಮ್ಮ, ಇಲ್ಲ ಇಲ್ಲ ಸರ್, ಇಲ್ಲ ಸರ್ ಸರ್. ಮತ್ತೆ ಏನೋ ತಪ್ಪು ಮಾಡಿರ್ತಾರ ತುಗುಲ್ತಿದ್ದೀರ ಬಾಯೆಲ್ಲ? <laughs> ಏನಿಲ್ಲಪ್ಪ.
ಏನೋ ಹೇಳ್ತಿದ್ರು ಅಂಕಲ್. ಹ್ಞೂ, ನಾಟಕ ಮಾಡ್ತಾರೆ.
<laughs> ಮತ್ತೆ ಮತ್ತೆ ಅವ್ರು ಎಷ್ಟು ಬರ್ತಾರಮ್ಮ? ಬಂದ್ಲಂತೆ, ನಿಂತ್ಕೊಂಡು ಹೇಳೆ. ಆ ಆ, ಸರಿ ಸರಿ ಸರಿ. ಪಂಪು ಇಲ್ಲ, ಅಲ್ಲಿ ಮೆಡಿಕಲ್ ಇದೆಯಲ್ಲ ಅಲ್ಲಿ ಎಲ್ಲ? ಹೇ ಹೇ ಮೆಡಿಕಲ್ ಹತ್ರನಾ? ಹೌದಾ, ಸರಿ ಸರಿ ಸರಿ, ಓಕೆ ಓಕೆ. ಎಂತ ಮಾರೈತಿ, ಎಷ್ಟು ಲೇಟ್ ಮಾಡಿದೆ ಅಲ್ಲ? ಅಯ್ಯೋ ನಾನೇನ್ ಮಾಡ್ಲಿ ಕಣೆ, ಮಳೆ ಬೇರೆ ಬಂತು, ನಾನೇನ್ ಮಾಡಿ, ಛತ್ರಿ ಬೇರೆ ತರಲಿಲ್ಲ ಗೊತ್ತಾ?
ಅಂತೂ ಬಂದ್ಲಲ್ಲ ಸಾಕು. ನನ್ನ ಮನ್ಸಲ್ಲಿರೋದೇ ಅಕ್ಕ ಮಾತಾಡ್ತಾಳೆ.
ನಿಮ್ದೆಲ್ಲ ತಿಂಡಿ ಆಯ್ತಾ? ಇಲ್ಲ ಕಣೆ, ಆಗ್ಬೇಕು, ಹೋಟೆಲ್ ಮಾಡುವ. ಹೋಟೆಲ್ ಯಾಕೆ, ಮನೆಯಲ್ಲೇ ಮಾಡೋಣ. ನಮ್ಮ ಮನೇಲಿ. ಮನೆಗೆ ತಲುಪೋಕೆ ಎಷ್ಟೊತ್ತಾಗ್ಬೋದಕ್ಕ? ಒಂದ್ 2 ಗಂಟೆ ಬೇಕು ಅಕ್ಕ. ಅಷ್ಟೊತ್ತು ಮಟ್ಟ ಹೊಟ್ಟೆ ಕಟ್ಕೊಂಡಿರಕ್ಕೆ ನಂಗಾಗಲ್ಲಪ್ಪ, ನಂಗೆ ಹಸು ಆಗುತ್ತೆ.
ನಂಗೆ ಪರವಾಗಿಲ್ಲ.
ಅಮ್ಮ ನಂಗೂ ಹಸು ಆಗುತ್ತೆ ಅಮ್ಮ. ನಿಮ್ಮನ್ನ ಯಾರು ಕೇಳಿದ್ರು? ಏನೇ ನೀನು ಅಷ್ಟು ಲೇಟ್ ಎಲ್ಲ ಎಂತ? ಇಲ್ಲ ಕಣೆ, ಹಾಗಲ್ಲ, ನಾನು ಹೇಳೋದಷ್ಟೇ. ಏನು ಹೇಳ್ತೇನೆ, ನಂಗೆ ಬೇಜಾರಾಗುತ್ತಪ್ಪ ದಮ್ಮ, ಹೆಂಗಾಗಲ್ಲ ಇಷ್ಟೊತ್ತು ಕಾಯ್ಕೊಂಡಿರ್ಲಿಕ್ಕೆ.
ಇವಳೆಂತ ಆಚೆ ಕೂತ್ಕೊಂಡು ಹೇಳೆ, ನಾನೇ ಈಚೆ ಹೋಗ್ಬೇಕಾ ಅಂತ. ಮತ್ತೆ ಸೌಮ್ಯ, ಏನ್ ಮತ್ತೆ?
ಏನ್ ಮತ್ತೇನ? ಆಗ ಮಾತಾಡಿ ಬಂದಿದ್ದಷ್ಟೇ, ಇವಾಗ ಫಸ್ಟ್ ಏನ್ ಮತ್ತೆ ಅಂತ. ಏನು ನೀನು ಆವಾಗಷ್ಟೇ ಸಿಕ್ಕಿದ್ರಿ, ಈಗ ಏನ್ ಮತ್ತೆ ಅಂತ ಕೇಳ್ತಿದ್ಯಲ್ಲ? ನಾವು ದೂರದಲ್ಲಿ ಮೀಟ್ ಆದಾಗೆ ಮಾತಾಡ್ತಿದ್ಯಾ?
<laughs> ಸುಮ್ಮನೆ ಇರ್ಲಿ ಅಂತ, ಕಾಮಿಡಿಗೆ ಇರ್ಲಿ.